ಹಾಯ್ ಹಲೋ ನಮಸ್ಕಾರ ರೀ ಪಾ ನಮ್ಮ ದೊಡ್ಡ ಮಂದಿಗೆ. ಹೌದ್ರಿ, ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ನಲ್ಲಿ ಆಲೂ ಪರೋಟ ಹೇಗೆ ಮಾಡುವುದು ಎಂಬುದನ್ನು ನಾನು ನಿಮ್ಗೆ ಹೇಳ್ಕೊಂತ ಹೊಕ್ಕೇನಿ. ಹಂಗಂದ್ರೆ ಏನೇನು ಮಾಡಬೇಕು ಏನೇನಿಲ್ಲ ಎಂಬುದನ್ನು ಇಲ್ಲೇ ನೋಡ್ಕೊತ ಹೋಗೋಣ ಬರ್ರಿ. ಹಂಗಂದ್ರೆ ಇಲ್ಲಿ ನಾನು ಎರಡು ಕಪ್ ಆಗೋಷ್ಟು ಗೋಧಿ ಹಿಟ್ಟು ತೊಗೊಂಡೇನಿ ನೋಡಿರಿ. ತೊಗೊಂಡು ಅದಕ್ಕೆ ಒಂದು ಚಿಟಿಕೆ ಅಥವಾ ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೋಬೇಕ್ರಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕ್ರಿ. ನೀರು ಹಾಕ್ಕೊಂಡು ಅದನ್ನು ಚಂದಾಗ ಕಲಸ್ಕೋಬೇಕ್ರಿ. ಒಂದು ಸ್ವಲ್ಪ ಗಂಟು ಗಿಂಟು ಏನು ಇಲ್ದಂಗೆ ಒಂದು ಹವ್ಣಿ ಒಂದು ಸ್ವಲ್ಪ ಮೆತ್ತಗೆ ಹಾಕ್ಕೋಂತ ಬಂದಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಂತ ಚಂದಾಗ ಕಲಸ್ಬೇಕು ನೋಡಿರಿ. ಅಂದ್ರೆ ಗೋಧಿ ಹಿಟ್ಟು ಸ್ವಲ್ಪ ಮೆತ್ತಗಾತಂದ್ರೆ ಚಪಾತಿ ಅಥವಾ ಪರೋಟ ಮೆತ್ತಗೆ ಚಂದಾಗ ಬರ್ತಾವೆ ನೋಡಿರಿ. ಹಿಂಗೆ ಮೆತ್ತಗೆ ಚಂದಾಗ ನಾವು ಕಲಸ್ಬೇಕ್ರಿ. ಕಲಸಾದ್ಮೇಲೆ ಈ ಹದಕ್ಕೆ ಬರ್ಬೇಕು ನೋಡಿರಿ. ಈ ಹದಕ್ಕೆ ಬಂತಂದ್ರೆ ಮಸ್ತ್ ಆಕ್ಕವು ನೋಡಿರಿ. ಪರೋಟ ಆಗಲಿ ಚಪಾತಿ ಆಗಲಿ ಭಾಳ ಚಲೋ ಆಕ್ಕವ್ರಿ. ಹಿಂಗೆ ಈ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಕಲಿಸಿ ಅದ್ರ ಮೇಲೆ ಒಂದು ತಟಗ ಒಳ್ಳೆ ಎಣ್ಣೆ ಹಾಕ್ಬೇಕ್ರಿ. ಅಡುಗೆ ಎಣ್ಣೆ ನಿಮ್ಗೆ ಗೊತ್ತೈತಲ್ರಿ. ಹಾಂ, ಆ ಒಳ್ಳೆ ಎಣ್ಣೆ ಹಾಕಿ ಹಿಂಗೆ ಎಲ್ಲ ಕಡೆಯೂ ಒಂದು ಸ್ವಲ್ಪ ಸವರಿ ಹಿಂಗೆ ಚಂದಾಗ ಹಚ್ಚಿ ಅದ್ರ ಮೇಲೆ ಮಸ್ತಾಗ ಹಿಟ್ಟು ನೆನೆ ಹಂಗೆ ಹಿಂಗೆ ನೆಟ್ಟಗೆ ಮಾಡಿ ಅದ್ರ ಮೇಲೆ ಒಂದು ಏನಾರ ಮುಚ್ಚಿ ಇಟ್ಟು ಬಿಡ್ಬೇಕು ನೋಡಿರಿ ಒಂದು ಅರ್ಧ ತಾಸು.
ಮತ್ತು ರೀ ಇಲ್ಲಿ ನಾನು ಆಲೂ ಪರೋಟಾಕ್ಕೆ ಒಳಗೆ ತುಂಬಾಕೆ ಮಸಾಲೆ ಮಾಡ್ಕೊಂತಾರಲ್ರಿ, ಹಾಂ, ಆ ಮಸಾಲೆಗೆ ನಾನಿಲ್ಲೇ ಒಂದೆರಡು ಹಸಿ ಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ, ಹಸಿ ಅಲ್ಲ ತೊಗೊಂಡೇನಿ ರೀ. ಮತ್ತು ಸಿಪ್ಪೆ ತೋ ಸುಲಿದಂಥ ಮೆಣ್ಸಿನ್ಕಾಯಿ ತೊಗೊ
ಬೆಳ್ಳುಳ್ಳಿ ತೊಗೊಂಡೇನಿ ನೋಡಿರಿ. ಹೌದ್ರಿ, ಮನ್ಯಾಗ ಸಣ್ಣ ಮಕ್ಳು ಇರ್ತಾವಲ್ರಿ, ಅವರಿಗೆ ಖಾರ ಒಂದು ಸ್ವಲ್ಪ ಕಡಿಮೆನ ಹಾಕ್ಬೇಕಲ್ರಿ. ಇಲ್ಲ ಅಂದ್ರೆ ತಿನ್ನೋಂಗಿಲ್ಲ, ಖಾರ ಆಗೈತಿ, ಹಂಗಾಗೈತಿ ಹಿಂಗಾಗೈತಿ ಅಂತಾರೆ. ಅದಕ್ಕೆ ಸ್ವಲ್ಪ ಖಾರ ಹಾಕಿ ನಾವು ಮಸಾಲ ಇಲ್ಲೇ ರೆಡಿ ಮಾಡ್ಕೊಂಡೀವಿ ನೋಡಿರಿ. ನಾ ಮಿಕ್ಸಿಗೆ ಹಾಕಿ ಹಾಕ್ಮೇಲೆ ಹಿಂಗಾತು ನೋಡಿರಿ ಅದು ಮಸಾಲ. ಹಿಂಗಾತಂದ್ರೆ ಅಲ್ಲ ಬೆಳ್ಳುಳ್ಳಿ ಮತ್ತು ಹಸಿ ಮೆಣ್ಸಿನ್ಕಾಯಿ ಪೇಸ್ಟ್ ನೋಡಿರಿ ಇದು. ಇದನ್ನು ಗರಿ ಗರಿಯಾಗಿ ನೀರು ಹಾಕ್ಲಂಗೆ ಹಿಂಗೆ ರುಬ್ಕೋಬೇಕ್ರಿ. ರುಬ್ಕೊಂಡು ಇಲ್ಲೇ ಮಸಾಲೆಗೆ ಒಂದು ಇಲ್ಲಿ ಕಾಲು ಟೀ ಸ್ಪೂನಷ್ಟು ಅರಿಶಿನ, ಉಪ್ಪು, ಗರಂ ಮಸಾಲ ಮತ್ತು ಅಚ್ಚ ಖಾರದ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ನೋಡಿರಿ ಇದು. ಈ ಕಡೆ ನಾವಿಲ್ಲೇ ಆಲೂಗಡ್ಡಿನ ದೊಡ್ಡ ದೊಡ್ಡ ಹಾಕುವ ಅಂತಂದು ಒಂದು ಸ ಒಂದು ದೊಡ್ಡ ಸೈಜಿನ ಮೂರು ಆಲೂಗಡ್ಡೆ ತೊಗೊಂಡಿದ್ದೆ ರೀ. ಅವನ್ನ ಹೆಚ್ಚಿ ಕುದಿಸಿದ್ದೆ ನೋಡಿರಿ. ಅವನ್ನ ಇಲ್ಲಿ ಸಣ್ಣಾಗಿ ಯಾವುದೇ ಗಂಟು ಇಲ್ದಂಗೆ ಸ್ಮ್ಯಾಶ್ ಮಾಡ್ಕೋಬೇಕು ನೋಡಿರಿ. ಒಂದು ತಟಗೂ ಸಣ್ಣ ಸಣ್ಣ ಗಂಟು ಪಂಟು ಏನೂ ಇರಬಾರ್ದು ರೀ. ಅಷ್ಟು ನೀಟಾಗಿ ಸಣ್ಣಕ್ಕಂದ್ರೆ ಸಣ್ಣಕ್ಕಾಗ್ಬೇಕು ನೋಡಿರಿ ಅದು. ಅದನ್ನು ಕೈಲಾರ ಸ್ಮ್ಯಾಶ್ ಮಾಡ್ಕೋರಿ ಅಥವಾ ನಾನು ಇದು ತೊಗೊಂಡು ಸ್ಮ್ಯಾಶ್ ಮಾಡ್ತಾಯಿದ್ದೇನೆ ರೀ. ಇಲ್ಲಿ ಇಷ್ಟು ಸಣ್ಣಕ್ಕಾಗ್ಬೇಕು ನೋಡಿರಿ, ಯಾವುದೇ ಗಂಟು ಇಲ್ದಾರ್ಗತಿ ಸ್ಮ್ಯಾಶ್ ಮಾಡ್ಕೊಂಡು ಅದನ್ನು ಒಂದು ಅದಕ್ಕೆ ಹಿಂಗೆ ಮಾಡ್ಬೇಕು ನೋಡಿರಿ. ಇದಕ್ಕೆ ಯಾ ನೀರು ಗೀರು ಏನು ಮುಟ್ಟಿಸ್ಬಾರ್ದು ರೀ. ಒಂದು ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿಯಾಗಿದ್ರನ ಚೆನ್ನಾಗಿರ್ತೈತೆ ನೋಡಿರಿ. ಇಲ್ಲಿ ನೋಡಿದ್ರಲ್ರಿ, ಈ ಆಲೂಗಡ್ಡಿನ ಮಸ್ತಾಗ ಸಣ್ಣಕ್ಕೆ ಸ್ಮ್ಯಾಶ್ ಮಾಡ್ಕೊಂಡು ಆದಮೇಲೆ ಹಿಂಗಾತು ನೋಡಿರಿ ಇದು.
ಆಮೇಲೆ ಈ ಕಡೆ ಒಂದು ಸಣ್ಣ ಪ್ಯಾನ ಬಾಳ್ಗೆ ಅಥವಾ ಏನಾರ ಇಟ್ಕೋರಿ ನೀವು, ಇಟ್ಕೊಂಡು ಒಗ್ಗರಣೆ ಹಾಕಕ್ಕೆ ನಾವಿಲ್ಲೇ ಸ್ವಲ್ಪ ಎಣ್ಣೆ ಹಾಕೇನಿ ನೋಡಿರಿ. ಎಣ್ಣೆ ಹಾಕಿ ಆಗಲೇ ನಾವು ರುಬ್ಕೊಂಡು ಇಸ್ಕೊ ಇಟ್ಕೊಂಡಿದ್ದು ಮಸಾಲೆ ಇತ್ತಲ್ರಿಪ್ಪ, ಅಲ್ಲ ಬೆಳ್ಳುಳ್ಳಿ ಮತ್ತು ಮೆಣ್ಸಿನ್ಕಾಯಿ ಹಾಕಿಟ್ಟಿದ್ದು ಮಸಾಲೆ, ಹಾಂ ಅದನ್ನು ಹಾಕ್ಬೇಕ್ರಿ. ಇದಕ್ಕೆ ಪ್ಯಾನಿಗೆ ಹಾಕಿ ಅದನ್ನು ಚಂದಾಗಿ ಹಸಿ ವಾಸನೆ ಹೋಗೋ ಮಟ್ಟ ಕೈಯಾಡ್ಬೇಕು ನೋಡಿರಿ. ಹಸಿ ವಾಸನೆ ಎಲ್ಲ ಹೋತಂದ್ರೆ ಸಣ್ಣಕ್ಕೆ ಒಂದು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ದೆ ರೀ. ಸಣ್ಣಕ್ಕಂದ್ರೆ ಸಣ್ಣಕ್ಕೆ ಹೆಚ್ಕೋಬೇಕ್ರಿ ಉಳ್ಳಾಗಡ್ಡಿ. ಅದನ್ನು ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ ಹಾಕಿ ಹಸಿ ವಾಸನೆ ಹೋಗೋ ಮಟ್ಟ ಹುರಿದು ಈ ಕಡೆ ಆಗಲೇ ತೋರಿಸಿದ್ನಲ್ರಿ ನಿಮ್ಗೆ ಸಾಂಬಾರು ಪೌಡರ್ ಅಂದ್ರೆ ಮಸಾಲೆ, ಅಚ್ಚ ಖಾರದ ಪುಡಿ, ಗರಂ ಮಸಾಲ, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಹ್ಞೂ ಅದನ್ನು ಎಲ್ಲ ಇದ್ರೊಳಗೆ ಹಾಕ್ಬೇಕು ನೋಡಿರಿ. ಹಾಕಿ ನೀಟಾಗಿ ಕೈಯಾಡ್ಬೇಕು ರೀ. ನೀಟಾಗಿ ಕೈಯಾಡಿ ಎಲ್ಲನೂ ಅದಕ್ಕೆ ಹತ್ಕೋಬೇಕ್ರಿ ಮಸಾಲೆ. ಹತ್ಕೊಂಡಾದ್ಮೇಲೆ ಈ ಕಡೆ ನಾವು ಆಗ ಆಲೂಗಡ್ಡೆ ಸ್ಮ್ಯಾಶ್ ಮಾಡಿ ಮಾಡಿ ಇಟ್ಕೊಂಡಿದ್ವಲ್ಲ ರೀ, ಆ ಆಲೂಗಡ್ಡಿನ ಇದಕ್ಕೆ ಹಾಕ್ಬೇಕ್ರಿ. ಹಾಕಿ ಚಂದಾಗ ಆ ಮಸಾಲೆ ಮತ್ತು ಆಲೂಗಡ್ಡೆ ಪೂರ್ತಿ ಸ್ಮ್ಯಾಶ್ ಆಗ್ಬೇಕ್ರಿ. ಹಂಗೆ ಸ್ಮ್ಯಾಶ್ ಆಗೋಂಗೆ ಪೂರ್ತಿ ಮಾಡ್ಕೋಬೇಕು. ಸ್ಮ್ಯಾಶ್ ಮಾಡ್ಕೊಂಡು ಮಸಾಲೆ ಆದ ಎಲ್ಲ ಹತ್ತಿ ಚಂದಾಗ ಘಮ ಘಮ ಸ್ಮೆಲ್ ಬರ್ಬೇಕು ನೋಡಿರಿ. ಲಾಸ್ಟಿಗೆ ನಾನಿಲ್ಲೇ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಂಥ ಕೊತ್ತಂಬರಿ ಹಾಕಾತೇನೆ ನೋಡಿರಿ. ಇಲ್ಲೇ ಕೊತ್ತಂಬರಿ ಹಾಕಾದ್ಮೇಲೆ ಈ ಕಡೆ ಆಗಲ್ಲೇ ಕಲಸಿಟ್ಕೊಂಡಿದ್ವಲ್ಲ ರೀ ಗೋಧಿ ಹಿಟ್ಟು, ಅದನ್ನು ಒಂದು ಹೌಣಿ ಆಗೋಂಗೆ ಉಳ್ಳಿ ಮಾಡಿಟ್ಕೋಬೇಕ್ರಿ ನಾವು. ಉಳ್ಳಿ ಮಾಡಿಟ್ಕೊಂಡು ಅದಕ್ಕೊಂದು ತಟಗ ಹಿಟ್ಟು ಹಚ್ಕೊಂಡು ಅದನ್ನು ಸ್ವಲ್ಪ ಹಿಂಗೆ ಗುಂಡ್ಗತೆ ಮಾಡ್ಕೊಂಡು ಆಗಲೇ ಮಸಾಲೆ ಮಾಡ್ಕೊಂಡಿದ್ವಲ್ಲ ರೀ ಆಲೂಗಡ್ಡೆ ಮಸಾಲೆ ಎಲ್ಲ ಹಾಕಿ ಆಲೂಗಡ್ಡೆ ಒಳಗೆ ತುಂಬಂಥ ಮಸಾಲೆ ರೀ, ಹಂಗೆ ಹಾಕಿ ನೀಟಾಗಿ ಹಿಂಗೆ ಹತ್ತಬೇಕು ನೋಡಿರಿ. ಆಲೂಗಡ್ಡೆ ಎಲ್ಲಿ ಹೊರಗೆ ಬರಬಾರ್ದು. ಮತ್ತು ಅದನ್ನು ಹೋಳ್ಗೆ ತುಂಬ್ತೇವೆ ಗೊತ್ತು ರೀ ನಿಮ್ಗೆ, ಹ್ಞೂ ಹೂರಣ ಹಾಕಿ ಹೋಳ್ಗೆ ತುಂಬ್ತೇವಲ್ಲ ರೀ, ಹಂಗೆ ಪೂರ್ತಿ ಇದ್ರೊಳಗೆ ಹಾಕ್ಬೇಕು ನೋಡಿರಿ. ಹಾಕಿ ಚಂದಾಗ ಮಾಡಿ ಮ್ಯಾಲಿಂದ ಹಿಟ್ಟು ತೆಗಿಬೇಕು ಅಥವಾ ಕರೆಕ್ಟ್ ಆತಂದ್ರೆ ಅದ್ರಾಗ ಇರಲಿ ರೀ. ಹಿಟ್ಟು ಹೋಳ್ಗೆ ಹಿಂಗೆ ತುಂಬ್ತೀವಲ್ಲ ರೀ, ಹಂಗೆ ಸೇಮ ತುಂಬಿ ಆದಮೇಲೆ ನೀಟಾಗಿ ಕಾಣಿಸ್ತೈತಿ ಇದು. ಆಮೇಲೆ ತಳಗ ಒಂದು ತಟೂಗ ಹಿಟ್ಟು ಸವರ್ದಂಗೆ ಮಾಡ್ಕೊಂಡು ಮೆಲ್ಸಾಕ ವಜ್ಜೆ ಗಿಜ್ಜೆ ಏನು ಹಾಕಬೇಡ್ರಿ. ಮತ್ತು ವಜ್ಜೆ ಗಿಜ್ಜೆ ಹಾಕಿದ್ರೆ ಆಲೂ ಪರೋಟ ಮತ್ತು ಅತ್ತಾಗ ಇತ್ತಾಗ ಶೇಪ್ ಆಗಿಬಿಡ್ತಾವೆ ನೋಡಿರಿ. ನೀಟಾಗ ವಜ್ಜೆ ಹಾಕ್ಲಿಲ್ಲಂಗೆ ಮೆಲ್ಸಾಕ ಹಿಂಗೆ ಒತ್ಕೊಂತ ಹೋಗ್ಬೇಕು ನೋಡಿರಿ. ಅದ್ರೊಳಗೆ ಹಾಕಿದ್ದು ನಾವು ಮಸಾಲೆ ತುಂಬೇವಿ ಅನ್ನಂಗೆ ಅನ್ಸ್ವಲ್ದು ನೋಡಿರಿ. ಅಷ್ಟು ಹಿಟ್ಟು ಸಹಿತ ಅಷ್ಟು ನೀಟಾಗಿ ನೆಂದೈತಿ. ಮತ್ತು ಮಸಾಲೆ ತುಂಬೋ ರೀತಿನೂ ಅದ್ರೊಳಗೆ ಚೆನ್ನಾಗಿರ್ಬೇಕು ರೀ.
ಇತ್ತಂದ್ರೆ ನೋಡಿರಿ ಹೆಂಗೆ ನೀಟಾಗಿ ಬರಾಕತ್ತಾವ ನೋಡಿರಿ ಪರೋಟ. ನಿಮಗೆ ದಪ್ಪ ಬೇಕಂದ್ರೆ ದಪ್ಪ ಮಾಡ್ಕೋರಿ, ಸಣ್ಣ ಬೇಕಂದ್ರೆ ಸಣ್ಣಗೆ ಮಾಡ್ಕೋರಿ. ಮಕ್ಕಳಿಗೆ ಟಿಫಿನ್ ಬಾಕ್ಸಿಗೆ ಕಟ್ಬೇಕಂದ್ರೆ ಇಟೀಟ ಸಣ್ಣ ಮಾಡ್ಕೋರಿ. ಹಂಗೆ ನೀವು ಯಾವ ಸೈಜ್ ಬೇಕಾದ ಆ ಸೈಜ್ ಮಾಡ್ಕೋಬೇಕು ನೋಡಿರಿ. ಇಲ್ಲಿ ಹಿಂಗಾತು ನೋಡಿರಿ ನನ್ನ ಪರೋಟ. ಈ ಸೈಜ್ನಲ್ಲಿ ನಾ ಮಾಡ್ಕೊಂಡೇನಿ. ಅಂದ್ರೆ ದೊಡ್ಡೋರು ತಿನ್ನಾಕ ಈ ಸೈಜ್ ಆದ್ರೆ ನಡಿತೈತೆ ನೋಡಿರಿ. ಈ ಕಡೆ ಇಲ್ಲೇ ತೆಮಿ ಇಟ್ಟು ಆ ತೆಮಿ ಒಳಗೆ ಪರೋಟ ಹಾಕೇನಿ ನೋಡಿರಿ. ಇಲ್ಲಿ ಚಂದ ಕಾಣಕತ್ತೈತಲ್ರಿ ಪರೋಟ, ಸೇಮ್ ಚಪಾತಿ ಗತೇನ ಕಾಣಕತ್ತೈತಿ. ಅದ್ರೊಳಗೆ ಮಸಾಲೆ ತುಂಬಿವೆ ಅನ್ನಂಗೆ ಅನ್ನಿಸ್ವಲ್ದು. ಎಷ್ಟು ನೀಟಾಗಿ ಬಂದೈತೆ ನೋಡಿರಿ. ಎಲ್ಲಿ ಒಂದು ತಟಗೂ ಹರಿದಿಲ್ಲ, ಏನಾಗಿಲ್ಲ, ಮಸಾಲೆ ಹೊರಗೆ ಕಾಣಿಸ್ವಲ್ದು, ಏನಿಲ್ಲ. ಅದಕ್ಕೆ ಹಿಂಗೆ ಮ್ಯಾಲೆ ಒಂದು ಸ್ವಲ್ಪ ಗುಳ್ಳಿ ಬಂದಮೇಲೆ ಈಟ ಇಟ ಈಟ ಒಳ್ಳೆ ಎಣ್ಣೆ ಹಾಕಿ ಸವ್ರ್ಬೇಕು ನೋಡಿರಿ. ಅದಕ್ಕೆ ಸವ್ರಾದ್ಮೇಲೆ ಹಿಂಗೆ ತಳಗ ಬೆಂದೈತಿ ಅನ್ನೋದು ಮ್ಯಾಲೆ ಗುಳ್ಳಿ ಬರ್ತಾವಲ್ರಿ, ಅವಾಗ ಗೊತ್ತಾಕೈತಿ. ಅವಾಗ ಅದನ್ನೇನಿಲ್ಲ ಈ ಕಡೆಯಿಂದ ಹಿಂಗೆ ಹೊಳ್ಳಿಸಿ ಹಾಕ್ಬೇಕು ರೀ. ಹಾಂ, ಎಷ್ಟು ಚಂದ ಬಂತು ನೋಡಿರಿ, ಒಂದು ತಟಗೂ ಹರಿಲಿಲ್ಲ, ಹೌದಿಲ್ಲ ರೀ. ಅದಕ್ಕೆ ನಾವು ಫಸ್ಟ್ ಅದನ್ನು ಹಿಟ್ಟು ಕಲಸೋದು, ಮಸಾಲೆ ಮಾಡೋದು, ಒಳಗೆ ತುಂಬ್ತೇವಲ್ಲ ರೀ ಆಲೂಗಡ್ಡೆ, ಅದರೊಳಗೂ ಭಾಳ ಮೆಥಡ್ ಇರ್ತಾವೆ ರೀ. ಹಂಗೆ ಅದನ್ನು ನೀಟಾಗಿ ಹಾಕ್ಕೊಂಡು ನೀಟಾಗಿ ಮಾಡ್ಕೊಂಡು ಅದನ್ನು ಚಂದಾಗ ಎರಡು ಕಡೆ ಹೊಳ್ಳಿಸಿ ಹೊಳ್ಳಿಸಿ ಬೇಯಿಸ್ಬೇಕು ನೋಡಿರಿ. ಬೇಯಿಸಾದ್ಮೇಲೆ ನಾವು ಚಂದಾಗ ಹೊಳ್ಳಿಸಿ ಹೊಳ್ಳಿಸಿ ಬೇಯಿಸ್ಬೇಕು ರೀ. ಒಳಗಿನ ಮಸಾಲೆ ಹಸಿ ವಾಸನೆ ಮತ್ತು ಮ್ಯಾಲಿಂದ ಎಲ್ಲ ನೀಟಾಗಿ ಬೇಯ್ಬೇಕು ರೀ. ಬೇಯ್ದಾದ್ಮೇಲೆ ಹಿಂಗಾದವು ನೋಡಿರಿ ಪರೋಟ, ಎಷ್ಟು ಚೆನ್ನಾಗಿ ಕಾಣಕತ್ತಾವ ನೋಡಿರಿ. ಹಿಂಗೆ ಹಾಕಿ ಯಾರ್ಯಾರಿಗೆ ಎಷ್ಟೆಷ್ಟು ಬೇಕು ನೋಡಿರಿ ಮನ್ಯಾಗ. ಒಂದು ಯಾಕಪ್ಪ ನಾಲ್ಕು ತಿನ್ನು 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 ಅಂತಂದು ಫೋರ್ಸ್ ಮಾಡಿ ಕೊಡೋದಷ್ಟೇ ನೋಡಿರಿ ನಮ್ಮ ಕೆಲಸ. ಹೌದ್ರಿ, ಮತ್ತು ಮನ್ಯಾನ ಮಂದಿ ಹೊಟ್ಟೆ ತುಂಬಿದ್ರಷ್ಟೇ ಅಲ್ರಿ ನಮಗೆ ಖುಷಿ. ಹಿಂಗೆ ಮೊಸರೊಳಗೆ ಹಚ್ಕೊಂಡು ತಿನ್ಬೋದು ನೋಡಿರಿ ಪರೋಟ, ಚಟ್ನಿ ಒಳಗೆ ಹಿಂಗೆ ಮೊಸರು ಚಟ್ನಿ ಏನು ಬೇಕಾದ್ರೆ ಹಚ್ಕೊಂಡು ಮಸ್ತ್ ತಿನ್ಬೋದು ನೋಡಿರಿ ಪರೋಟ.